ಕಡೆ ಹೆಣ್ಮಕ್ಳು ಪರ ನಾವಿದ್ದೇವೆ, ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನ ಎರಡು ಸಾವಿರ ರೂಪಾಯಿನ ಅವ್ರಿಗೆ ಭಾಗ್ಯ ಗೃಹಲಕ್ಷ್ಮಿಲಿ ಕೊಡ್ತಕ್ಕಂಥ ಕೆಲಸ ಇದೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಣ್ಣೀರು ಬರೋಂಥ ಕೆಲಸನೂ ಕೂಡ ಸರ್ಕಾರನೇ ಮಾಡ್ತಾ ಇದೆ. ಒಂದು ಕಡೆ ಕೊಡೋದು, ಒಂದು ಕಡೆ ಕಿತ್ಕೊಳ್ಳೋ ರೀತಿಯಲ್ಲಿ. ಒಂದು ಕಡೆ ಏನಾಗಿತ್ತು, ಹೆಣ್ಮಕ್ಳಿಗೆ ಗಂಡಂದಿರು ಕುಡಿತಾ ಅವರೆಲ್ಲ ಹಾಳಾಗಿ ಅವ್ರ ಜೀವನ ಅವ್ರ ಲಿವರ್ ಕಳ್ಕೊಂಡಂಥದ್ದಾಗಿದೆ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಎಣ್ಣೆ ಕುಡಿತಕ್ಕೆ ದಾಸರಾಗ್ತಾ ಇರ್ತಕ್ಕಂಥದ್ದು ಹಳ್ಳಿಗಳಲ್ಲಿ ನಾವು ನೋಡಿದಾಗ, ಇದಕ್ಕೆ ಕಡಿವಾಣ ಹಾಕದೆ ಇಲ್ಲಿ ಕಿರಾಣಿ ಅಂಗಡಿಗಳಲ್ಲಿ, ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿಗಳಲ್ಲೆಲ್ಲ ಕೂಡ ಇವತ್ತು ಅಪ್ಗ ಇದು ಎಣ್ಣೆ ಸಿಗ್ತಾ ಇರ್ತಕ್ಕಂಥದ್ದನ್ನ ನೋಡಿದಾಗ ಅದಕ್ಕೆ ದಯಮಾಡಿ ಕಡಿವಾಣ ಹಾಕೋದ್ರ ಬಗ್ಗೆ ಚಿಂತನೆ ಏನಾದರೂ ಕೂಡ ಸರ್ಕಾರಕ್ಕಿದೆಯಾ ಅಂತ ಅಬಕಾರಿ ಸಚಿವರನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಸಭಾಧ್ಯಕ್ಷರೇ, ನಾವು
ಹೇಳಿ ಹೇಳಿ.
ವಾಗಿ ಮಾನ್ಯ ಸಭಾಧ್ಯಕ್ಷರೇ, ಇವರು ಸಣ್ಣ ಕಿರಾಣಿ, ಅತಿ ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಅವ್ಯಾವತೆ ಮದ್ಯ ಮಾರಾಟ ಮಾಡುತ್ತಿರೋ ಬಗ್ಗೆ ಸರ್ಕಾರ ಗಮನಕ್ಕೆ ಬಂದಿದೆ, ಬಂದಿರುತ್ತದೆ ಅಂತಾರೆ. ಇದು ಸಾಮಾನ್ಯವಾಗಿ ನೋಡ್ಕೊಂಡು ಬಂದಿದ್ದೀವಿ, ಎಲ್ಲಾ ಸದನದಲ್ಲಿ ಇದೊಂದು ಚರ್ಚೆ ಆಗಿದೆ. ನಂದು ಸರ್ಕಾರಕ್ಕೆ, ವಿಶೇಷ ಹಣಕಾಸು ಸಚಿವರಿಗೆ ನನ್ನೊಂದು suggestion, why not government think of supplying this liquor through Swiggy, Zomato, ಮನೆ ಬಾಗಿಲಿಗೆ ಸರಬರಾಜು ಮಾಡಿ. ಯಾಕೆ ಸಣ್ಣ ಸಣ್ಣ ಕಿರಾಣಿ ಅಂಗಡಿನಲ್ಲಿ ನಿಮ್ ಇನ್ಕಮು ಜಾಸ್ತಿ ಆಗುತ್ತೆ, ಆ ಜನ ಅಲ್ಲಿ ಹೋಗಿ ಓಡಾಡ್ತಾರೆ. ಮನೆ ಬಾಗಿಲಿಗೆ ನಾವು ಸರಬರಾಜು ಮಾಡ್ತೀವಿ, ಝೊಮ್ಯಾಟೊ, ಸ್ವಿಗ್ಗಿ, ಗಿಗ್ ವರ್ಕರ್ಸ್ ತಗೊಂಡು ಮಾಡ್ತೀವಿ ಅಂತ.
ಆಯ್ತು, ಈಗ ಚರ್ಚೆ ಬೇಡ, ಸಲಹೆ ಕೊಟ್ಟಿದ್ದೀರಿ.
ಮನೆ ಮನೆಗೆ
ಸ್ವಾಮಿ, ಇದು ಏನಿದು?
ಆಯ್ತು, ಸಲಹೆ ಕೊಟ್ಟಿದ್ದಾರೆ.
What is this?
Sunil, ಕ್ವಶನ್ ಅವರ್ ಇದು.
ಮನೆ ಮನೆಗೆ ಪೊಲೀಸ್ ಇದ್ದಂಗೆ, ಮನೆ ಮನೆ ಪೊಲೀಸ್ ಕೊಟ್ಟಂಗೆ ಕೊಟ್ಬಿಡಿ ಇದನ್ನು.
ಸುನಿಲ್, ಕ್ವಶನ್ ಅವರ್. ಮಂತ್ರಿ ಉತ್ತರ ಕೊಡಿ. ಮಂತ್ರಿ ಆಯ್ತು,
ಅಲ್ಲ, ಮನೆ ಈಗ ಮನೆ ಮನೆಗೆ ಅದು
ಏ, ಇವರ ಸರ್ಕಾರ ಇರುವಾಗ
ಚರ್ಚೆ ಬೇಡ, ಬೇಡ, ಕ್ವಶನ್
ಸಪ್ಲೈ ಮಾಡ್ತಾ ಇದ್ದಾರೆ
ಸೂಪರ್ ಮಾರ್ಕೆಟ್ ಅಲ್ಲಿ
ಅವರ್.
ಸ್ವಿಗ್ಗಿ, ಜೊಮ್ಯಾಟೊದಿಂದ.
ಉತ್ತರ ಕರ್ನಾಟಕ ಚರ್ಚೆ ಬೇಡ ನಿಮ್ಗೆ.
ಪರ್ಮಿಷನ್ ಕೊಟ್ಟಿದ್ರಲ್ಲ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ, ಚಿಕ್ಕನಾಯಕನಹಳ್ಳಿಯಲ್ಲಿ ನಾವು ಈಗ ಆಲ್ರೆಡಿ ಏಳ್ನೂರ ಎಪ್ಪತ್ತೊಂದು ಕಡೆ ನಾವು ರೇಡ್ ಮಾಡಿದ್ದೀವಿ ಮೂರು ವರ್ಷಗಳಲ್ಲಿ. ಐವತ್ತೊಂದು ತರ್ಟಿ ಟು ತರ್ಟಿ ಫೋರಲ್ಲಿ ನಾವು ಕೇಸ್ ಹಾಕಿದ್ದೀವಿ. ಹದಿನೈದು ಎ ಪ್ರಕಾರ ಫೋರ್ ಫಾರ್ಟಿಲಿ ಹಾಕ್ತೀವಿ. ಹೀಗೆ ಆವಾಗ ಆವಾಗ ನಾವು ರೇಟ್ ಮಾಡ್ತಕ್ಕಂಥದ್ದು, ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಾವು ಮಾಡ್ತಾನೆ ಇದ್ದೀವಿ. ಅಲ್ಪ ಸ್ವಲ್ಪ ಈ ಪ್ರಮಾಣದಲ್ಲಿ ನಡೀತಿದೆ, ಇನ್ನೂ ಕಠಿಣವಾಗಿ ಅದನ್ನು ನಡ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಇಲ್ಲ, ಅಲ್ಪ ಸ್ವಲ್ಪ ಅಲ್ಲ ಸನ್ಮಾನ್ಯ ಅಬಕಾರಿ ಸಚಿವರೇ, ಈಗ ಏನಾಗಿದೆ, ನೀವು ಟಾರ್ಗೆಟ್ ಫಿಕ್ಸ್ ಮಾಡಿದಿರಂತೆ, ಹೌದಾ? ಅಬಕಾರಿ ಇಲಾಖೆ ಇಷ್ಟು ಮಾರಬೇಕು ಅಂತ ಟಾರ್ಗೆಟ್ ಫಿಕ್ಸ್ ಮಾಡಿದಿರಿ ಅಂತ ಅಲ್ಲಿ ಹೇಳ್ತಾರೆ. ಇಷ್ಟು ಇಷ್ಟನ್ನ ನೀವು ನೀವು ಅಲ್ಲಿ ಒಂದೊಂದು ತಾಲೂಕಲ್ಲಿ ಇಷ್ಟು ಟಾರ್ಗೆಟ್ ಮಾಡಬೇಕು ಅಂತ ನೀವು ನಿಗದಿ ಮಾಡಿರೋದ್ರಿಂದ ನಾವು ಸೇಲ್ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು. ಹೀಗಾಗಿ ಹಳ್ಳಳ್ಳಿಲೂ ಮಾರ್ತಾ ಇದೆ ಮಾರ್ತಾ ಇದ್ದಾರೆ.
ಆಯ್ತು
ಈಗಿನ ಏನು ಎಸ್ ಎಲ್ ಸಿ ಮಕ್ಕಳವರೆಗೂ ಕೂಡ ಕಾಲೇಜ್ ಫೀಲ್ಡ್, ಹೈಸ್ಕೂಲ್ ಫೀಲ್ಡಲ್ಲಿ ಕೂತ್ಕೊಂಡು ಕುಡಿತಾ ಇರೋದು ನಾವು ನೋಡ್ತಾ ಇದೀವಿ.
ಆಯ್ತು ಸುರೇಶ್, ಹೇಳಿದ್ದೀರಿ ನೀವು ಟಾರ್ಗೆಟ್ ಕೊಟ್ಟಿರೋದು ಕೇಳ್ತಾರೆ.
ನಿಮಗೆ ಚಿತ್ರಣ ಕೊಡ್ತೀವಿ. ಅದೆಲ್ಲ ದಯಮಾಡಿ ಕಡಿವಾಣ ಹಾಕ್ಬೇಕು
ನಮ್ಮದು ಟಾರ್ಗೆಟ್
ಆಯ್ತು ಸುರೇಶ್, ಹೇಳಿ ಅವ್ರು ಆಯ್ತು, ಉತ್ತರ
ಅಂದ್ರೆ ಏನಾದ್ರು ಒಂದು ತೀರ್ಮಾನ
ಅಧ್ಯಕ್ಷರೇ,
ಹೇಳಿ.
ಮುಖ್ಯಮಂತ್ರಿಗಳು ತಗೊಳ್ಳಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಅಧ್ಯಕ್ಷರೇ,
ಇಲ್ಲಿ ನಮ್ದೇನು ಟಾರ್ಗೆಟ್ ಇರುವುದಿಲ್ಲ. ಇದು ಡಿಮಾಂಡ್ ಅಂಡ್ ಸಪ್ಲೈ ಮೇಲೆ ಡಿಪೆಂಡ್ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಇದೆ, ಎಲ್ರು ಹೇಳ್ತಾರೆ. ನಾವು ಕೆ ಡಿ ಬಿ ಸಭೆಗಳಲ್ಲಿ
ಹಿಂಗೆ ಟಾರ್ಗೆಟ್ ಇಲ್ಲ ಅಂತ
ಯಾರು
ಹೇಳ್ಬೇಕಾದ್ರೆ ಎಲ್ಲರೂ ಕೂಡ ಹೇಳ್ತಾರೆ.
ಮಾನ್ಯ ಅಧ್ಯಕ್ಷರೇ,
ಕುಡಿ ಅಂದ್ರೆ ಕುಡಿತೀರ ಸ್ವಾಮಿ
ದಯಮಾಡಿ
ಟಾರ್ಗೆಟ್ ಮಾಡಿ ತಪ್ಪು ತಪ್ಪು
ಈ ರೀತಿ ಎಲ್ಲಾ ಕಡೆ ಟಾರ್ಗೆಟ್
ಯಾರಿಗಾರ ಬೈ
ಮಾಹಿತಿ ಕೊಡಬಾರ್ದು.
ಕೊಟ್ಟು ಹಳ್ಳಿ ಹಳ್ಳಿ
ಫೋರ್ಸ್ ಯಾರಿಗಾರ
ನೀವು ಕಿವಿ ತೆಗೀರಿ
ಒಳಗ್ ತೊಂದರೆ
ಕುಡ್ಸಕ್ಕಾಗತ್ತೇನು?
ಮತ್ತೆ.
ಆಗ್ಬಿಟ್ಟಿದೆ.
ತಪ್ಪು ಮಾಹಿತಿ ಕೊಡ್ಬೇಡಿ.
ಕೇಳ್ಬೇಕಲ್ಲ ತೆಗ್ದ್ರೆ ಇಲ್ಲಿ
ನೀವು ಟಾರ್ಗೆಟ್ ಕೊಟ್ಟಿಲ್ಲ ಅಂತ ಒಬ್ರು ಸಚಿವರು ಇಲ್ಲಿ ಹೇಳ್ಬಿಟ್ರೆ ಏನ್ ಮಾಡ್ಬೇಕು ಸರ್?
ಹಾ, ಏನ್ ತಪ್ಪು
ಇಲ್ಲಿ ಟಾರ್ಗೆಟ್ ನಿಮ್ಮ ನಿಮ್ಮ
ನೀವೇನು ಹೆಚ್ಚು ಅಧ್ಯಕ್ಷ ಯಾರಿಗಾರ ಬೈ ಫೋರ್ಸ್
ಅವ್ರು ಉತ್ತರ ಕೇಳಿದ ಪ್ರಶ್ನೆ ಕೊಟ್ಟು
ನಿಮ್ ಕ್ಷೇತ್ರಗಳಲ್ಲಿ ನಿಮ್ಮ ಅಲ್ಲಿ
ಕುಡ್ಸಕ್ಕಾಗತ್ತೇನ ನಾವು?
ಅಲ್ಲ, ತಪ್ಪು ಮಾಹಿತಿ ಕೊಡಬಾರ್ದು.
ಅಂಗಡಿಗಳಲ್ಲಿ ಟಾರ್ಗೆಟ್ ಕೊಟ್ಟಿಲ್ವಾ?
ಅಲ್ಲಿ ಡಿಮಾಂಡ್ ಇದೆ, ಅಲ್ಲಿ ಕಳಿಸ್ತಾ
ಆ ಮತ್ತೆ
ಟಾರ್ಗೆಟ್ ಕೊಟ್ಟು ಹಳ್ಳಿ
ಇದ್ದಾರೆ.
ಟಾರ್ಗೆಟ್
ಎಲ್ಲ ತಪ್ಪು ಮಾಹಿತಿ ಹೇಳ್ಬೇಡ್ರಿ.
ಇದು ಇದು ಟಾರ್ಗೆಟ್ ಗಿರ್ಗೆಟ್
ನೋಡಿ ಮಾನ್ಯ
ಶಾಲಾ
ಏನಿಲ್ಲ, ಯಾವುದೇ
ಅಧ್ಯಕ್ಷರೇ, ಸದನ ದಾರಿ
ಕಾಲೇಜುಗಳಲ್ಲೆಲ್ಲ ಬಾರ್ ರೆಸ್ಟೋರೆಂಟ್
ಟಾರ್ಗೆಟ್ ಫಿಕ್ಸ್ ಮಾಡಿಲ್ಲ.
ತಪ್ಪಿಸಬಾರ್ದು.
ಆಯ್ತು.
ಹೌದು, ಟಾರ್ಗೆಟ್ ಕೊಟ್ಟಿದೀವಿ ಅಂತ ಹೇಳಿ ಈ ಸರಿ ಇವರು ಅಬಕಾರಿ ಇಲಾಖೆಯ ಇನ್ಕಮ್ ಜಾಸ್ತಿ ಮಾಡುವಂತ ಟಾರ್ಗೆಟ್ ಕೊಟ್ಟಿದ್ದಾರೆ.
ಮಾಡ್ಕೊಂಡ್ಬಿಟ್ಟಿದ್ದಾರೆ ಗ್ರೌಂಡ್ ಅಲ್ಲಿ.
ನಲವತ್ತು ಸಾವಿರ ಕೋಟಿ ಆಗ್ಬೇಕು ಅಂತ ಹೇಳಿದ್ದಾರೆ. ಟಾರ್ಗೆಟ್ ಕೊಟ್ಟಿಲ್ಲ ಅಂತಂದ್ರೆ
ಆಯ್ತು.
ನೋಡಿ
ನಲವತ್ಮೂರು ಸಾವಿರ ಕೋಟಿ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಟಾರ್ಗೆಟ್
ಅಧ್ಯಕ್ಷೆ,
ಈಗ
ಪ್ರತಿ ಅಂಗಡಿಗೆ
ನಾವು
ಮಂತ್ರಿಗಳ ಉತ್ತರ ಕೇಳ್ಬೇಕಾ?
ಮಾಡಿ ಪ್ರತಿ ತಿಂಗಳಿಗೆ ಇಷ್ಟು ಸ್ಟಾಕ್ ಮಾಡ್ಲಿಕ್ಕೆ
ಮಂತ್ರಿ ನಿಮ್ಮ
ನಾವು
ಕೊಟ್ಟಿದ್ದಾರೆ.
ಅವ್ರು ಈಗ
ನಿರೀಕ್ಷೆ ಇಟ್ಕೊಂಡಿದ್ದೀವಿ
ಟಾರ್ಗೆಟ್ ಕೊಟ್ಟಿಲ್ಲ, ಟಾರ್ಗೆಟ್ ಕೊಟ್ಟಿಲ್ಲ ಅಂತ ಸಚಿವರು
ಆಯ್ತು. ಒಂದ್ ಸೆಕೆಂಡ್,
ಅಧ್ಯಕ್ಷ,
ಉತ್ತರ ಕೊಟ್ಟರೆ
ಒಂದ್
ಇದು ನಮ್ಮ
ಕೇಳ್ಕೊಂಡಿರೋದು.
ಸರ್ ಒಂದೇ ನಿಮಿಷ
ಸೆಕೆಂಡ್.
ನಿರೀಕ್ಷೆ, ನಮ್ಮ ನಿರೀಕ್ಷೆ, not target.
ಸರ್, ಈಗ ಅವರು ರೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ರೈಡ್ ಮಾಡೋದು ನಾಮಕಾವಸ್ಥೆ. ರೈಡ್ ಮಾಡಿದಾಗ ಸಿಗ್ತದೆ, ಅದ್ರಲ್ಲಿ ಬ್ಯಾಚ್ ನಂಬರ್ ಇರ್ತದೆ.
ಈಗ ಚರ್ಚೆ ಬೇಡ ಜ್ಞಾನೇಂದ್ರ ಅವರೇ, ಅವ್ರ ಪ್ರಶ್ನೆಗೆ ಉತ್ತರ,
ಆ ಬ್ಯಾಚ್ ನಂಬರ್ ಪ್ರಕಾರ
ಯಾವಾಗ
ಅವ್ರ ಉತ್ತರ ಕೊಟ್ಟು
ಯಾವ ಅಂಗಡಿಯವನು ಕೇಸ್ ಗಟ್ಟಲೆ ಕೊಟ್ಟಿದ್ದಾನೆ
ಅಸೆಂಬ್ಲಿ ಹತ್ರ ಬಂದಾಗ ರೈಡ್ ಮಾಡ್ದಂಗ್ ಮಾಡಿ ಇಷ್ಟು ಕೇಸ್ ಮಾಡಿವಿ ಅಂತ
ಅದನ್ನೀಗ ಕಡಿವಾಣ ಹಾಕ್ಲಿಕ್ಕೆ
ಅವ್ನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರ ಇವರು?
ನಾಮಕೆ ವಾಸ್ತೆ ಮಾಡ್ತಾರೆ.
ಲೈಸೆನ್ಸ್ ಕ್ಯಾನ್ಸಲ್
ಆಯ್ತು, ಚರ್ಚೆ
ಹಾ.
ಮಾಡ್ತಾರ?
ಬೇಡ. ಮಂತ್ರಿಗಳೆಲ್ಲ ಕಡಿವಾಣ ಹಾಕ್ಲಿಕ್ಕೆ ಏನು ಕ್ರಮ ತಗೊಳ್ತೀರಾ ಹೇಳಿ.
ಸುಮ್ಮನೆ ಯಾಕೆ ಇದನ್ ಮಾಡ್ತಾ ಇದ್ದೀರಿ?
ಸರ್, ನಾವು ಎಲ್ಲರೂ ಕೂತ್ಕೊಂಡು ಹೇಳಿ ನಾ
ಕುಡ್ದು ಹಾಳಾಗೋಗ್ತಾ ಇದ್ದಾರೆ.
ಆಯ್ತು
ಹೇಳ್ತಾ ಇದ್ದೀನಿ, ಅವ್ರು ಕೂತ್ಕೊಂಡ್ರೆ ಈಗ ನಾಲ್ಕು ಜನ ಐದು ಜನ ನಿಂತ್ಕೊಂಡು ಹೇಗೆ ಹೇಳ್ಬೇಕು ನಾನು?
ಹೇಳಿ ಹೇಳಿ ಹೇಳಿ.
ಆಯ್ತು ಉತ್ತರ.
ಟಾರ್ಗೆಟ್ ಇಲ್ಲ, ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇಷ್ಟು ಲಕ್ಷ ಇಷ್ಟು ಕೋಟಿ ಬರ್ಬೋದು ಅಂತ ನಿರೀಕ್ಷೆ ಇದೆ. ಯಾರಿಗೆ ಟಾರ್ಗೆಟ್ ಮಾಡಿ ಸ್ವಾಮಿ ನಿಮ್ಗೆ ಕುಡಿಯತ್ತೆ ಹೇಳಿದ್ರೆ ನೀವು ಕುಡಿತೀರಾ?
ಅಲ್ಲ ಅಲ್ಲ, ಅವ್ರಿಗೆ ಏನಾದ್ರು ಕಿರಾಣಿ ಅಂಗಡಿಯಲ್ಲಿ ಸಿಗ್ತದೆ, ಅದಕ್ಕೆ ಕಡಿವಾಣ ಯಾಕೆ ಮಾಡ್ತೀರಿ?
ಈ ಕಿರಾಣಿ ಈ ಒಂದು ಗುಜರಾತ್ ಬಂದ್ ಹೈ ಬಹುತ್ ಮಿಲ್ತಾ ಹೈ ಕಿರಾಣಿ ಅಂಗಡಿಯಲ್ಲಿ.
ಅಲ್ಲ, ಅದು ಅಲ್ಲಿ ಬಿಡಿ, ಇಲ್ಲಿದೆ ಹೇಳಿ ಈಗ.
ನಾವು ನಮ್ಮ ಕರ್ನಾಟಕದ ಮಾತಾಡಿ.
ಇಲ್ಲಿ ಎಲ್ಲ ಕಡೆ ಇದು ನಡೀತಿರ್ತೈತಿ. ನಾವು ರೇಡ್ ಮಾಡ್ತಾ ಇದೀವಿ, ಕಂಟ್ರೋಲ್ ಮಾಡ್ತಿದೀವಿ, ಇನ್ನೂ ಕಠಿಣ ಕ್ರಮ ತಗೊಳ್ತೀವಿ.
ಓಕೆ.